ಶ್ರೀ ಸದಾಶಿವ ಶೆಟ್ಟಿ ಸೇವಾ ಬಳಗ ರಿಜಿಸ್ಟರ್ಡ್ ಕೇಂದ್ರೀಯ ಸಮಿತಿ ಇದರ ವತಿಯಿಂದ ಸದಾಶಿವ ಸಹಾಯ ಹಸ್ತ ವಿತರಣೆ ಮತ್ತು ಉಚಿತ ಆರೋಗ್ಯ ವಿಮೆ ಉದ್ಘಾಟನೆ ಹಾಗೂ ಶ್ರೀ ಸದಾಶಿವ ಶೆಟ್ಟಿ ಅಭಿಮಾನಿ ಬಳಗ ಹಾಗೂ ಹಿತೈಷಿಗಳಿಂದ ತುಳುನಾಡ ಕಣ್ಮಣಿ ಕೊಡುಗೈದಾನಿ ಕರ್ನಾಟಕ ರಾಜ್ಯೋತ್ಸವ ಸುವರ್ಣ ಮಹೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಸದಾಶಿವ ಶೆಟ್ಟಿ ಕನ್ಯಾನರವರಿಗೆ ಅಭಿನಂದನಾ ಸಮಾರಂಭವನ್ನ ಇದೇ ಬರುವಂತಹ ಶನಿವಾರ ಸಂಜೆ ನಾಲ್ಕು ಗಂಟೆಗೆ ಮೀಂಚ ಬಂಟರ ಸಂಘ ಮೈದಾನ ಚಿಗುರುಪಾದೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಹಾಗೆಯೇ ಸಂಜೆ ನಾಲ್ಕು ಗಂಟೆಯಿಂದ ಏಳು ಗಂಟೆಯ ತನಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆಯಲಿದೆ. ಇಲ್ಲಿ ಜೀ ಕನ್ನಡ ಸರಿಗಮಪ ರಿಯಾಲಿಟಿ ಶೋ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮಗಳನ್ನು ನೀಡಿದ ಕಲಾವಿದರಿಂದ ಕೇಶವ ಕನಿಲ ಇವರ ಸಾರಥ್ಯದ ಇಂಚುರಾ ಮೆಲೋಡಿಸ್ ಅರ್ಪಿಸುವ ಶ್ರೇಯಸ್ ಶೆಟ್ಟಿ ಮಂಗಳೂರು ನಿರೂಪಣೆಯ ಮ್ಯೂಸಿಕಲ್ ನೈಟ್ ನಡೆಯಲಿದೆ. ಹಾಗೆಯೇ ರಾತ್ರಿ ಏಳು ಗಂಟೆಗೆ ಉದ್ಘಾಟನಾ ಕಾರ್ಯಕ್ರಮ ಕೂಡ ನಡೆಯಲಿದೆ. ಇನ್ನು ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಸರ್ಕಾರ ವಿಧಾನಸಭಾ ಅಧ್ಯಕ್ಷರಾಗಿರುವಂತಹ ಶ್ರೀ ಯು ಟಿ ಖಾದರ್, ಮಂಜೇಶ್ವರದ ಶಾಸಕರಾಗಿರುವ ಶ್ರೀ ಎ ಕೆ ಎಂ ಅಶ್ರಫ್, ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದರಾಗಿರುವಂತಹ ಶ್ರೀ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಮಂಜುನಾಥ್ ಭಂಡಾರಿ ಹಾಗೆಯೇ ಇನ್ನಿತರ ಅತಿಥಿ ಗಣ್ಯರು ಭಾಗವಹಿಸಲಿದ್ದಾರೆ. ಇನ್ನು ಶ್ರೀ ಸದಾಶಿವ ಶೆಟ್ಟಿ ಕನ್ಯಾನ ಅವರಿಗೆ ಅಭಿನಂದನಾ ಸಮಾರಂಭ ಕಾರ್ಯಕ್ರಮಗಳು ಗಣ್ಯಾತಿ ಗಣ್ಯರ ಉಪಸ್ಥಿತಿಯಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ತುಳು ಜಾನಪದ ನಾಟಕದೊಂದಿಗೆ ಸಮಾರೋಪಗೊಳ್ಳಲಿದೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ನಾಲ್ಕು ಸಾವಿರಕ್ಕಿಂತ ಮೇಲ್ಪಟ್ಟು ಜನಸಾಮಾನ್ಯರು ಈ ಸಭೆಯಲ್ಲಿ ಭಾಗವಹಿಸಲಿದ್ದು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಎಲ್ಲರಿಗೂ ಉಪಹಾರ ಹಾಗೂ ಭೋಜನದ ವ್ಯವಸ್ಥೆ ಕೂಡ ಇದೆ. ಈ ಕಾರ್ಯಕ್ರಮದಲ್ಲಿ ಆರ್ಥಿಕವಾಗಿ ಹಿಂದುಳಿದವರಿಗೆ ಸಹಾಯ ಹಸ್ತ, ಉಚಿತ ಆರೋಗ್ಯ ಕುಟುಂಬ ವಿಮೆ ಐದು ಲಕ್ಷ, ಆಂಬ್ಯುಲೆನ್ಸ್ ಹಸ್ತಾಂತರ, ಶಾಲಾ ವಾಹನ ಹಸ್ತಾಂತರ, ಶಾಲಾ ಅಭಿವೃದ್ಧಿಗೆ ಸಹಾಯ, ವೀಲ್ ಚೇರ್ ಹಾಗೆಯೇ ಹೊಲಿಗೆ ಮಿಷಿನ್, ಕ್ಯಾನ್ಸರ್ ರೋಗಿಗಳಿಗೆ ಹಾಗೂ ಇತರ ರೋಗಿಗಳಿಗೆ ವಿಶೇಷ ಸಹಕಾರ ಕೂಡ ನೀಡಲಿದ್ದಾರೆ.
ಸದಾಶಿವ ಶೆಟ್ಟಿಯವರ ಕನಸಿನ ಹಾಗೆ ಅವರೆಲ್ಲ ಹಿತೈಷಿಗಳು ಸೇರಿ ಒಂದು ಸೇವಾ ಬಳಗ ಅಂತ ಒಂದು ಎರಡು ಮೂರು ವರ್ಷದಿಂದ ನಾವು ಸಂಸ್ಥೆಯನ್ನು ಹುಟ್ಟಾಕಿದ್ದೇವೆ. ಈ ಸಂಸ್ಥೆಯ ಮುಖಾಂತರ ಸಾರ್ವಜನಿಕವಾಗಿ ತುಂಬ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದ್ದೇವೆ. ಅದರ ಮುಂದುವರಿದ ಭಾಗವಾಗಿ ಶ್ರೀ ಸದಾಶಿವ ಶೆಟ್ಟಿ ಸೇವಾ ಬಳಗದ ಕೇಂದ್ರೀಯ ಸಮಿತಿ ವತಿಯಿಂದ ಬರುವ ಶನಿವಾರ ದಿವಸ ಎಂಟನೇ ತಾರೀಕಿಗೆ ಎಂಟು ಗಂಟೆಗೆ ಸಾರಿ ನಾಲ್ಕು ಗಂಟೆಗೆ ಸಂಜೆ ಪ್ರಾರಂಭವಾದಂಥ ಕಾರ್ಯಕ್ರಮವು ಸುಮಾರು ಹನ್ನೊಂದುವರೆ ರಾತ್ರಿವರೆಗೆ ನಡೆಯುವಂಥದ್ದಿದೆ. ಇದರಲ್ಲಿ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮ ಒಟ್ಟಿಗೆ ಸದಾಶಿವ ಸಹಾಯಹಸ್ತ ಹಾಗೂ ಉಚಿತ ಆರೋಗ್ಯ ವಿಮಾ ಉದ್ಘಾಟನೆ ಸದಾಶಿವ ಶೆಟ್ಟರು ಮಾಡಲಿಕ್ಕಿದ್ದು, ಈ ಸಭಾ ಕಾರ್ಯಕ್ರಮವನ್ನು ಕೇರಳ ರಾಜ್ಯ ಸರ್ಕಾರದ ಎಂ ಎನ್ ಸಂಸೀರ್ ಗೌರವಾನ್ವಿತ ವಿಧಾನಸಭಾಧ್ಯಕ್ಷರು ಸಭಾ ಸಭಾ ಸಭೆಯನ್ನು ಉದ್ಘಾಟಿಸಲಿದ್ದಾರೆ. ಹಾಗೂ ಮುಂದುವರಿದ ಭಾಗವಾಗಿ ಗಣ್ಯಾತಿ ಗಣ್ಯರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿದ್ದಾರೆ. ಅದರ ಎಲ್ಲರಿಗೂ ನಾವು ಕಾಪಿಯನ್ನು ಹಂಚುತ್ತಾ ಇದ್ದೇವೆ. ಈಗ ನಾವು ಮೊದಲ
ಕಾರಣ ಸೇವಾ ಬಳಗದಲ್ಲಿ ಅಧ್ಯಕ್ಷರಾಗಿ ಅವರಿರ್ತಾರೆ. ಯಾಕಂತ ಹೇಳಿದ್ರೆ ಪ್ರಮುಖವಾಗಿ ಅವರ ಹೆಸರಲ್ಲಿ ನಡೆದಂತಹ ಸೇವಾ ಬಳಗ, ಅದಕ್ಕಾಗಿ ನೀವಾಗ ಪ್ರಶ್ನೆ ಕೇಳಿದ್ರಿ, ಅವರೇ ಅಧ್ಯಕ್ಷರಾಗಿರ್ತಾರೆ. ಎಲ್ಲ ತಂಡ ಅವರೊಂದಿಗೆ ಸಂಪೂರ್ಣ ಸಹಕಾರ. ಆ ದೃಷ್ಟಿಯಲ್ಲಿ ಒಂದು ದೊಡ್ಡ ಗೌರವವನ್ನು, ಒಂದು ಊರಿನ ಸನ್ಮಾನವನ್ನು ನಾದು ಮಾಡಬೇಕು ಅಂತ ಅವರ ಧರ್ಮಪತ್ನಿಯೊಂದಿಗೆ ಅವರು ಗೌರವವನ್ನು ಸ್ವೀಕರಿಸಲಿದ್ದಾರೆ.
ಅವರು ಈಗ ಅವರ ಪ್ರಸ್ತುತ ಪೊಸಿಷನ್ ಏನು ಸದಾಶಿವ ಅಂದರೆ ಇದರಲ್ಲಿ ಬಿಸ್ನೆಸ್ಸಲ್ಲಿ ಏನು ಮಾಡ್ತಾ ಇದ್ದಾರೆ ಸದಾಶಿವ?
ಅವರು ಏರಂಬ ಇಂಡಸ್ಟ್ರಿಯ
ಅವರು ಸ್ಥಾಪಕ ಅಧ್ಯಕ್ಷ, ಚೇರ್ಮನ್,
ಚೇರ್ಮನ್ ಆಗಿದ್ದಾರೆ ಮುಂಬೈಯಲ್ಲಿ.
ಸುಮಾರು ಮೂರು ಸಾವಿರ ಜನರು ಕೆಲಸ ಮಾಡ್ತಿದ್ದಾರೆ. ಆಲ್ ಆಲ್ ಇಂಡಿಯಾ ಅಥವಾ ವರ್ಲ್ಡ್ ಸರ್ವಿಸ್ ಬ್ರಾಂಚಸ್ ಇದೆ
ಏನದು ಹೇರಮ್ಮ?
ಸರ್.
ಕೆಮಿಕಲ್ ಕೆಮಿಕಲ್
ಒಂದು ಹೇರಂಬ ಅಂದರೆ ಅವರು ಫಸ್ಟ್ ಸ್ಟಾರ್ಟ್ ಮಾಡಿದಂಥದ್ದು. ಅದು ಕೆಮಿಕಲ್ ಮೇನ್ ಕೃಷಿಗೆ ಸಂಬಂಧಪಟ್ಟಂಥ ಇದು ತಯಾರು ಮಾಡೋದು, ಬಲ್ಕ್ ಪ್ರೊಡಕ್ಷನ್. ಮತ್ತು ಕೆಮಿರದಲ್ಲಿ ಅವರು ಮೆಡಿಕಲ್ ಫ್ಯಾಕ್ಟ್ರಿಗೆ ಕೊಡುವಂಥ ಬಲ್ಕ್ ಅದರ ಉತ್ಪತ್ತಿ ಮಾಡುವಂಥದ್ದು. ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ಈ ಕಾರ್ಯಕ್ರಮವು ಯಶಸ್ವಿ ಆಗುತ್ತದೆ ಭರವಸೆಯೊಟ್ಟಿಗೆ ಸುಮಾರು ನಾಲ್ಕು ಸಾವಿರದ ಐದು ಸಾವಿರ ಜನ ಸೇರುವಂತರಿದ್ದಾರೆ ಈ ಸಭೆಯಲ್ಲಿ. ನಮ್ಮ ಮೀಂಜ ಬಂಟರ ಸಂಘದ ಮೈದಾನದಲ್ಲಿ ಸದಾಶಿವ ಶೆಟ್ಟರೆ ಕೊಟ್ಟಂತ ದಾನವಾಗಿ ಕೊಟ್ಟಂತ ಜಾಗದಲ್ಲಿ ಸುಮಾರು ಒಂದೂವರೆ ಎಕರೆ ಜಾಗದಲ್ಲಿ ಈ ಸಭೆ ನಡೆಯಲಿಕ್ಕಿದೆ. ತಮ್ಮೆಲ್ಲರಿಗೂ ತಿಳಿದ ಹಾಗೆ ಹೊಸಂಗಡಿಯಿಂದ ಬರೀ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಹೋದ ತಿಂಗಳಷ್ಟೇ ನಾವು ನಮ್ಮ ಒಂದು ಫ್ಲಾಟ್ ಒಂದು ಕಟ್ಟಡದಲ್ಲಿ ಕೇಂದ್ರೀಯ ಸಮಿತಿಯ ಆಫೀಸನ್ನು ಉದ್ಘಾಟನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಮುಂದುವರೆದ ಭಾಗ ಅಂತ ಹೇಳ್ಬೋದು. ಸುಮಾರು ವರ್ಷದಿಂದ ಅವರು ಸುಮಾರು ನೂರ ಇಪ್ಪತ್ತ ಎಂಟು ಕೋಟಿ ರೂಪಾಯಿ ದಾನದ ರೂಪದಲ್ಲಿ ಕೊಟ್ಟಿರುತ್ತಾರೆ. ಇದರ ಮುಂದುವರೆದ ಭಾಗವಾಗಿ ಶನಿವಾರ ದಿವಸ ಸಹಾಯಹಸ್ತ, ಅದು ಔಪಚಾರಿಕವಾಗಿ ಒಂದು ಹತ್ತು ಜನಕ್ಕೆ ಸ್ಟೇಜಲ್ಲಿ ಕೊಟ್ಟು ಮತ್ತು ಇತರ ಎಲ್ಲರಿಗೂ ಮನೆ ಮನೆಗೆ ಹೋಗಿ ತಲುಪಿಸುವಂತಹದ್ದು ನಮ್ಮ ಕಾರ್ಯಕ್ರಮ. ಅದರೊಟ್ಟಿಗೆ ಒಂದು ಸಾ ಆಂಬ್ಯುಲೆನ್ಸ್ ಹಸ್ತಾಂತರ ಹಾಗೂ ಸಾಲ ವಾಹನ ಹಸ್ತಾಂತರ, ಸಾಲ ಅಭಿವೃದ್ಧಿಗೆ ಸಹಾಯ, ಅಂಗವಿಕಲರಿಗೆ ಕೃತಕ ಕಾಲು ವೀಲ್ ಚೇರ್ಗಳಿಗೆ ಹಾಗೂ ಹೆಂಗಸರಿಗೆ ಹೊಲಿಗೆ ಮಿಷನ್, ಕ್ಯಾನ್ಸರ್ ರೋಗಿ ಹಾಗೂ ಇತರ ರೋಗಿಗಳಿಗೆ ವಿಶೇಷ ಸಹಕಾರದ ಕೊಡುಗೆ ನೀಡಲಿದ್ದಾರೆ ಆ ದಿವಸ. ಸದಾಶಿವ ಶೆಟ್ಟರ ಬಗ್ಗೆ ನಮಗಿಂತ ನಿಮಗೂ ಹೆಚ್ಚು ತಿಳಿದಿರಬಹುದು. ಯಾಕಂದ್ರೆ ಇತ್ತೀಚೆಗಷ್ಟೇ ಕಾಪು ಶ್ರೀ ಮರಿ ಮಾರಿಯಮ್ಮ ದೇವಸ್ಥಾನಕ್ಕೆ ಸುಮಾರು ಒಂದು ಲಕ್ಷದ ಹತ್ತೊಂಬ ಒಂದು ಕೋಟಿ ಹತ್ತೊಂಬತ್ತು ಲಕ್ಷ ರೂಪಾಯಿಯ ಗರ್ಭಗುಡಿಯ
ಮಾರಿಯಮ್ಮ
ಶಿಖರದ ನಿರ್ಮಾಣ ಅವರ ವತಿಯಿಂದ ಆಗ್- ಆಗ್ತಾ ಇದೆ, ಆಗಿದೆ. ತೊಂಬತ್ತೊಂಬತ್ತು ಪರ್ಸೆಂಟ್ ಕೆಲಸ ಆಗಿದೆ. ಮೊನ್ನೆ ತಾನೇ ನಾವು ಹೋಗಿದ್ದೇವೆ ಎಲ್ಲರೂ ಅವರ ಅಭಿಮಾನಿ ಬಳಗದಿಂದ. ಭಾರಿ ವಿಜೃಂಭಣೆಯಿಂದ ನಡೆಯುವಂಥ ಕಾರ್ಯಕ್ರಮ. ನಾವೆಲ್ಲರಲ್ಲಿ ಸೇರಲಿದ್ದೇವೆ ಮುಂದಿನ ಬ್ರಹ್ಮೋತ್ಸವ ಸಮಯದಲ್ಲಿ.